ಚಿಕ್ಕಬಳ್ಳಾಪುರದಲ್ಲಿ ರೋಬೋಟಿಕ್ ಪಕ್ಷಿಗಳ ಪ್ರದರ್ಶನ. ಬಹುತೇಕ ಶಾಲಾ ಕಾಲೇಜುಗಳಲ್ಲಿ ವಾರ್ಷಿಕ ಪರೀಕ್ಷೆ ಮುಗಿದಿದ್ದು, ವರ್ಷ ಪೂರ್ತಿ ಶೈಕ್ಷಣಿಕ ಪಾಠ ಪ್ರವಚನಗಳಲ್ಲಿ ಬ್ಯುಸಿ ಆಗುವ ಮಕ್ಕಳಿಗೆ ಬೇಸಿಗೆ ರಜೆಗಳು ಒಂದಿಷ್ಟು ರಿಲ್ಯಾಕ್ಸ್ ನೀಡುತ್ತೆ. ಹಾಗೆ ಮಕ್ಕಳು ಕೂಡ ಎಂಜಾಯ್ ಮಾಡಲು ಹಲವಾರು ಸ್ಥಳಗಳಿಗೆ ಪ್ರವಾಸ ಮಾಡುತ್ತಾರೆ. ಬೇಸಿಗೆ ರಜೆ ದಿನಗಳಲ್ಲಿ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ನೀಡಲು ಚಿಕ್ಕಬಳ್ಳಾಪುರ ನಗರದಲ್ಲಿ ರೋಬೋಟಿಕ್ ಪಕ್ಷಿಗಳ ಹಾಗೂ ವಿವಿಧ ವಸ್ತುಗಳ ಪ್ರದರ್ಶನ ಪ್ರಾರಂಭವಾಗಿದೆ. ಯುಗಾದಿ ಹಾಗೂ ರಂಜಾನ್ ಹಬ್ಬದ ಅಂಗವಾಗಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ಗಾಗಿ ಮೊಟ್ಟ ಮೊದಲ ಬಾರಿಗೆ ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆಯ ವಿಶಾಲ್ ಮಾರ್ಟ್ ಮುಂಭಾಗದಲ್ಲಿ ರೋಬೋಟಿಕ್ ಪಕ್ಷಿಗಳ ಪ್ರದರ್ಶನ ಪ್ರಾರಂಭವಾಗಿದ್ದು, ಪ್ರತಿದಿನ ಸಂಜೆ ಐದರಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಪ್ರದರ್ಶನ ಇರಲಿದ್ದು, ವಿವಿಧ ರೀತಿಯ ತಿನಿಸುಗಳ ಸ್ಟಾಲ್ ಕೂಡ ಪ್ರದರ್ಶನದಲ್ಲಿ ತೆರೆಯಲಾಗಿದೆ. ಇನ್ನು giant wheel, Columbus, water car ride ಜೊತೆಗೆ ಮಕ್ಕಳಿಗೆ ವಿವಿಧ ರೀತಿಯ ಆಟಗಳು ಲಭ್ಯವಿದ್ದು, ಮಕ್ಕಳು ಸಮೇತ ಪೋಷಕರು ಕೂಡ ಬಂದು ಒಂದಿಷ್ಟು ಕಾಲ ಕಳೆದು ಕೇವಲ ಐವತ್ತು ರು ಎಂಟ್ರಿ ಫೀಸ್ನಿಂದ ವಿವಿಧ ರೋಬೋಟಿಕ್ ಪಕ್ಷಿಗಳ ಕಲರವವನ್ನು ಹಿಂದೆ ಕಣ್ತುಂಬಿಕೊಂಡು ಎಂಜಾಯ್ ಮಾಡಬಹುದು ಎಂದು ಪ್ರದರ್ಶನ ಆಯೋಜಕರು ತಿಳಿಸಿದ್ದಾರೆ.
ಎಸ್ ಎಮ್ ಎಮ್ ಎಕ್ಸಿಬಿಷನ್ ಬಂದಿದೆ. ಇದರಲ್ಲಿ ಬರ್ಡ್ಸ್ ಗೇಟ್ ಬಂದಿದೆ, ಎಲ್ಲ ನ್ಯೂ ಐಟಮ್ ಇದೆ, ಬ್ರೇಕ್ ಡ್ಯಾನ್ಸ್ ಇದೆ, ಆಮೇಲೆ ಜೈಂಟ್ ವೀಲ್ ಇದೆ, ಹೋಟೆಲ್ಗಳು ಇದೆ, ಆ, ಥರ ಥರದ ಲೇಡೀಸು ಶಾಪಿಂಗ್ಗೆ ಎಲ್ಲ ಥರದ ಸ್ಟಾಲ್ ಇದೆ, ಮಕ್ಕಳು ಆಟ ಆಡಲಿಕ್ಕೆ ಇದು ಸಾಮಾನ ಇದೆ, ಆಮೇಲೆ ಗೇಮ್ಸ್ ಇದೆ, ಆಮೇಲೆ ಒಳಗಡೆ ಎಲ್ಲ ಹೋಟೆಲ್ ಇದೆ. తర్వాత ಇದು ಗೇಮ್ಸು, ಆಮೇಲೆ ಬ್ರೇಕ್ ಡ್ಯಾನ್ಸು, ಕೊಲಂಬಸ್ಸು, ವಾಟರ್ ಬೋಟು, ಆಮೇಲೆ ಜಂಪಿಂಗು, ಆಮೇಲೆ ಬೊನ್ಸರು ಬೊನ್ಸರು, ಆಮೇಲೆ ಟ್ರೈನು ಎಲ್ಲ ಥರದ ಇದೆ.
ಇಲ್ಲಿ ನೋಡ್ಕೊಂಡು ಹೇಳಿ.
ಆಮೇಲೆ ಏನಿದೆ ಅಂತಂದರೆ ರೋಬೋಟ್ಸು, ಪಕ್ಷಿಗಳಿದೆ ಎಲ್ಲ. ಈ ಈ ಥರ ಎಲ್ಲ ಎಕ್ಸಿಬಿಷನಲ್ಲಿ ಒಳಗಡೆ ನಿಮಗೆ ಸಿಗುತ್ತೆ. ಬನ್ನಿ, ಎಲ್ಲರೂ ಎಂಜಾಯ್ಮೆಂಟ್ ಮಾಡಿ. ಈ ಥರ ಫಸ್ಟ್ ಟೈಮ್ ಹಾಕಿದ್ದು ಚಿಕ್ಕಬಳ್ಳಾಪುರದಲ್ಲಿ, ಇದೇ ಫಸ್ಟ್ ಟೈಮ್ ಇದು ಹಾಕಿದ್ದು. ಬನ್ನಿ, ಎಲ್ಲ ಫ್ಯಾಮಿಲಿ ಸಮೇತ ಬಂದು. ಟೈಮಿಂಗ್ಸು ಬಂದು ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ.
ಎಂಟ್ರೆನ್ಸ್ ಫೀಸ್ ಎಷ್ಟು?
ಎಂಟ್ರಿ ಫೀಸ್ ಬಂದು ಐವತ್ತು ರೂಪಾಯಿ. ಚೆನ್ನಾಗಿದೆ. ಐವತ್ತು ರೂಪಾಯಿ ಕೊಟ್ಟರು ಅದ್ರ ತಕ್ಕಂಗೆ ಎಲ್ಲ ಒಳಗಡೆ ಫೆಸಿಲಿಟಿ ಇದೆ. ಬನ್ನಿ ಎಲ್ಲರೂ ಫ್ಯಾಮಿಲಿ ಸಮೇತ.
ತಮ್ಮ ಹೆಸರು?